ಹಿಂದೂ ಅಮಾಯಕರಿಗೆ ಫೇಸ್ಬುಕ್ ಮುಖಾಂತರ, ಗೂಗಲ್ ಪೇ ಮತ್ತು ಫೋನ್ ಪೇ ಮುಖಾಂತರ ಹಣ ಕೇಳ್ಕೊಳ್ತಾ ಹಿಂದೂ ಯುವಕರನ್ನ ಹಾಗೂ ಅಮಾಯಕ ಹಿಂದೂಗಳನ್ನ ಮುಖಾಂತರ ಹಣ ಕೇಳ್ತಾ ತನ್ನ ಐಷಾರಾಮಿ ಜೀವನ ಮಾಡ್ತಾ ಇದ್ದಾನೆ ಪುನೀತ್ ಕೆರೆಹಳ್ಳಿ. ನೀವು ನಿನ್ನೆ ನಿಮ್ಮ ವಾಲ್ನಲ್ಲಿ ಬಂದ ಒಂದು ಕಮೆಂಟ್ ಮಾಡಿದ್ದೆ. ಆ ಕಮೆಂಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ನನಗೆ ಸವಾಲ್ ಹಾಕಿದ್ರಿ. ಆ ಸವಾಲು ವಿಷಯವಾಗಿ ಇವತ್ತು ನಾನು ಕೆಲವೊಂದು ವಿಚಾರಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಪುನೀತ್ ಕೆರೆಹಳ್ಳಿ ಈ ಹಿಂದೆ ಏನು ರಾಷ್ಟ್ರ ರಕ್ಷಣೆ ಪಡೆ ಅಂತೇಳಿ ಕಟ್ಕೊಂಡು ನಾಗರಕಟ್ಟೆ ದೇವಸ್ಥಾನದ ಸ್ವಚ್ಛತೆ ಮತ್ತು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತೀನಿ ಅಂತೇಳಿ ಬಂದ. ಈ ವಿಷಯವಾಗಿ ತಮಗೆಲ್ಲರಿಗೂ ಗೊತ್ತು, ಹಿಂದೂ ಯುವಕರನ್ನ ಮತ್ತು ಹಿಂದೂ ಅಮಾಯಕ ಹಿಂದೂಗಳನ್ನ ಹೇಗೆ ತನ್ನ ಮಾತಿನ ಮುಖಾಂತರ ಮತ್ತು ಫೇಸ್ಬುಕ್ ಮುಖಾಂತರ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾನೆ ಎನ್ನುವುದನ್ನ ಇವನ ವಿರುದ್ಧ ಕಳೆದ 2 ವರ್ಷದಿಂದ ನಾನು ಧ್ವನಿ ಎತ್ತುತ್ತಲೇ ಇದ್ದೀನಿ. ಈ ನಾಗರಕಟ್ಟೆ ಸ್ವಚ್ಛತೆ ವಿಷಯದಲ್ಲಿ ಫೇಸ್ಬುಕ್ ಮುಖಾಂತರ ಎಲ್ಲ ಹಿಂದೂಗಳಿಗೆ ನಾನು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಹಿಂದೂ ಧರ್ಮ ಉಳಿಸ್ಬೇಕು, ಹಿಂದೂ ದೇವಾಲಯಗಳನ್ನು ಉಳಿಸ್ಬೇಕು ಅಂತೇಳಿ ನಾಗರಕಟ್ಟೆ ಸ್ವಚ್ಛತೆಯನ್ನ ಕೈಗೆತ್ಕೊಂಡ. ಅದನ್ನ ಕೈ ಎತ್ಕೊಂಡು ಫೋನ್ ಪೇ ಗೂಗಲ್ ಪೇ ಮುಖಾಂತರ ಅಲ್ಲಿಂದ ಪ್ರಾರಂಭ ಆಯ್ತು ಒಂದು ಹಣ ಕೇಳೋದು. ಇವನು ಸಂಘಟನೆಯಲ್ಲಿ ಸಾಕಷ್ಟು ಯುವಕರಿದ್ದಾರೆ, ಯಾರಿಗೂ ಕರೆಕ್ಟ್ ಆಗಿ ಕೆಲಸಗಳಿಲ್ಲ. ಸರಿ, ಇವ್ರ ಕೆಲಸ ಬಿಟ್ಟು ಬಿಟ್ಬಿಡಿ. ಈ ಏನು ಸಂಘಟನೆ ಮಾಡಿದಾನೆ ರಾಷ್ಟ್ರ ರಕ್ಷಣೆ ಪಡೆ ಅಂತೇಳಿ ಈ ಪುನೀತ್ ಕೆರೆಹಳ್ಳಿ ತನ್ನ ಸ್ವಾರ್ಥಕ್ಕೋಸ್ಕರ ಮಾಡಿಕೊಂಡು ಅಮಾಯಕ ಹಿಂದೂಗಳನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾನೆ ಪುನೀತ್ ಕೆರೆಹಳ್ಳಿ. ನಿನ್ನೆ ನಾನು ಒಂದು ಕಮೆಂಟ್ ಮಾಡಿದೆ, ಈ ರೀತಿ ಗೂಗಲ್ ಪೇ ಮುಖಾಂತರ ಫೋನ್ ಪೇ ಮುಖಾಂತರ ಹಣ ಕೇಳೋದು ತಪ್ಪು ಅಂತ. ಇವನ ರಿಪ್ಲೈ ಹೇಗಿತ್ತಂದ್ರೆ ಬಾಯಿ ಬಂದಂಗೆ ಮಾತಾಡ್ತಾನೆ ಇವನು. ಅಪ್ಪನ್ ಹುಟ್ಟಿದ್ಯಾ, ಅಮ್ಮನ್ ಹುಟ್ಟಿದ್ಯಾ, ಎಷ್ಟಪ್ಪನ್ ಹುಟ್ಟಿದ್ಯಾ. ಇವನು ಹಿಂದೂ ಪರ ಹೋರಾಟಗಾರನಾಗಿ ಇವನ ಬಾಯಲ್ಲಿ ಬರ್ತಕ್ಕಂಥ ಶಬ್ದಗಳು, ಅಶ್ಲೀಲ ಶಬ್ದಗಳು ವಿಚಿತ್ರವಾಗಿರುತ್ತೆ. ಮತ್ತೆ ನೋಡಕ್ ಹಿಂದೂ ಪರ ಹೋರಾಟಗಾರ ಅಂತ ಹೇಳ್ಬಿಟ್ಟು ಬಿಲ್ಡಪ್ ಕೊಡ್ತಾನೆ. ಪ್ರತಿ ತಿಂಗಳು ಯಾವ್ದಾದ್ರೂ ಒಂದು ಇಶ್ಯೂನ ತೆಗೆದುಕೊಂಡು ಬರ್ತಾನೆ ಇವನು ಹಿಂದೂಗಳನ್ನು ದಾರಿ ತಪ್ಪಿಸ್ಲಿಕ್ಕೆ ಸಂಘಟನೆ ಹೆಸರಲ್ಲಿ ಒಂದೊಂದು ವಿಷಯನ ತೆಗೆದುಕೊಂಡು ಬಂದು ತನ್ನ ದುಡಿಮೆ ಇಲ್ಲದ ಜೀವನಕ್ಕಾಗಿ ಹಿಂದೂಗಳಿಗೆ ಫೋನ್ ಪೇ ಗೂಗಲ್ ಪೇ ಮುಖಾಂತರ ಹಣ ಕೇಳಿ ಪ್ರತಿ ತಿಂಗಳು ಹಣ ಕೇಳ್ತಾ ಹಿಂದೂಗಳನ್ನ ದಾರಿ ತಪ್ಪಿಸ್ತಾ ಕೆಲಸವನ್ನು ನಿರಂತರವಾಗಿ ಮಾಡಿದ್ದಾನೆ. ನಾನು ಈಗಾಗಲೇ ಹೇಳಿದ್ದೆ, ಈ ಹಿಂದೆ ಮೊಟ್ಟ ಮೊದಲ ಬಾರಿಗೆ ಆಸ್ಪತ್ರೆಯಲ್ಲಿ ಡ್ರಿಪ್ ಹಾಕಿಸಿಕೊಂಡು ಉಪವಾಸ ಸತ್ಯಾಗ್ರಹ ಮಾಡಿದಂತ ಏಕೈಕ ವ್ಯಕ್ತಿ ಪುನೀತ್ ಕೆರೆಹಳ್ಳಿ ಅಂತ. ಎಂತೆಂತಹ ನಾಟಕಗಳು ಮಾಡ್ತಾನಂದ್ರೆ ಈತ, ನಾವೇನಾದ್ರೂ ಪ್ರಶ್ನೆ ಮಾಡಕ್ ಹೋದ್ರೆ ಕಚೇರಿಗೆ ಬಾ, ಆಫೀಸಿಗೆ ಬಾ, ನಿಮ್ಮ ಅಪ್ಪನ್ ಹುಟ್ಟಿದ್ರೆ ಬಾ ಅಂತ ಹೇಳ್ಬಿಟ್ಟು ಸವಾಲ್ ಹಾಕ್ತಾನೆ. ನೀನು ಕಚೇರಿಯಿಂದ ಕುತ್ಕೊಂಡು ದೇಣಿಗೆ ಸ್ವೀಕಾರ ಮಾಡಿದ್ರೆ ನಾವು ಈ ಪ್ರಶ್ನೆ ಮಾಡ್ತಿರ್ಲಿಲ್ಲ. ನೀನು ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ ಮುಖಾಂತರ ಮತ್ತು ಫೋನ್ ಪೇ ಗೂಗಲ್ ಪೇ ಮುಖಾಂತರ ಹಣವನ್ನು ಕೇಳ್ತಾ ಇದೆಯಾ ಮರಯ್ಯ. ಅದಕ್ಕೋಸ್ಕರ ನಾನು ಪ್ರಶ್ನೆ ಮಾಡಿದ್ದೀನಿ, ನೀನೇನ್ ಕೊಟ್ಟಿದೀಯಾ ದುಡ್ಡು ನಮ್ಮ ಸಂಘಟನೆಯಲ್ಲಿ ಕೇಳಕ್ ನೀನ್ ಯಾರು ಅಂತ ಪ್ರಶ್ನೆ ಮಾಡ್ದ ನಿಮ್ ಶಿಷ್ಯ. ನಿಮ್ ಶಿಷ್ಯನಿಗೆ ಹೇಳು, ನಿನ್ನೆ 1 ರೂಪಾಯಿ ಹಾಕಿದ್ದೀನಿ, 1 ರೂಪಾಯಿ ಹಾಕಿ ಆ ರೈಟ್ಸ್ ಇಂದ ನಾನು ಇವತ್ತು ಕೇಳ್ತಾ ಇದ್ದೀನಿ. ನಿನ್ನ ಪ್ರತಿಯೊಂದು ಸಂಘಟನೆಯ ದಾಖಲಾತಿಗಳನ್ನ ನನಗೆ ಕೊಡ್ಬೇಕು ಅಂತ ಕೇಳಿದ್ದೀನಿ, ನೀನ್ ಕೊಡ್ತೀನಿ ಅಂತ ಒಪ್ಕೊಂಡಿದೀಯಾ. ಸರಿ, ನೀನೇ ಸವಾಲ್ ಹಾಕಿದ್ಯಾ, ನನ್ನ ಕಚೇರಿ ಗಂಡಸಾದ್ರೆ ನೀವು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರಿ ಅಂತ ಹೇಳಿದ್ಯಾ. ನೀನ್ ಮಾತ್ರ ನಿಮ್ಮ ಅಪ್ಪನಿಗೆ ಹುಟ್ಟಿದೀಯಾ, ಬೇರೆಯವರೆಲ್ಲ ಗಿಡ ಮರಕ್ಕೆ ಹುಟ್ಟಿದಾರೇನಪ್ಪ? ಅರ್ಥ ಆಯ್ತಾ? ಈಗ ನಿನ್ನ ಸವಾಲನ್ನ ನಾನು ಸ್ವೀಕರಿಸ್ತಿದ್ದೇನೆ. ಮುಂದಿನ ವಾರ ನೀನು ನಿನ್ನ ಕಚೇರಿಗೆ ನಾನು ಬರ್ತೀನಿ, ನೀನೇ ಸಮಯ ಕೊಡು ಮತ್ತು ದಿನಾಂಕ ನೀನೇ ಕೊಡು. ಆದ್ರೆ ಬರುವ ಮುಂಚೆ ಕೆಲವೊಂದು ದಾಖಲಾತಿಗಳನ್ನ ನೀನು ರೆಡಿ ಮಾಡ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ ನಿನ್ಗೆ. ಆ ದಾಖಲಾತಿಗಳು ಯಾವು ಅಂದ್ರೆ, ರಾಷ್ಟ್ರ ರಕ್ಷಣೆ ಪಡೆ ಎನ್ನುವ ಸಂಘಟನೆಯ ನೋಂದಣಿ ಯಾವಾಗ ಆಯ್ತು ಮೊದಲೇದು, ನಿನ್ನ ರಾಷ್ಟ್ರ ರಕ್ಷಣೆ ಪಡೆ ಎನ್ನುವ ಸಂಘಟನೆ ಯಾವಾಗಾಯ್ತು, ಆ ನೋಂದಣಿ ಕಾಪಿ ನನಗೆ ಬೇಕು. ಎರಡನೇದು, ಸಂಘಟನೆಯ ಬೈಲ, ನಿನ್ನ ರಾಷ್ಟ್ರ ರಕ್ಷಣಾ ಪಡೆಯ ಸಂಘಟನೆಯ ಬೈಲ ಅದೊಂದು ಕಾಪಿ ನನಗೆ ಬೇಕು. ಯಾಕಂದ್ರೆ ನಾನು ದುಡ್ಡು ಕೊಟ್ಟಿದ್ದೇನೆ, ದೇಣಿಗೆ ಕೊಟ್ಟಿದ್ದೇನೆ 1 ರೂಪಾಯಿ ನಿನ್ಗೆ. ನಂತರ ಇಲ್ಲಿವರೆಗೂ ನಿನ್ನ ಪದಾಧಿಕಾರಿಗಳ, ನಿನ್ನ ಸಂಘಟನೆಯ ಪದಾಧಿಕಾರಿಗಳ ಮಾಹಿತಿಯನ್ನ ಎಲ್ಲೂ ಹಂಚಿಕೊಂಡಿಲ್ಲ ನೀನು. ಸಾಮಾಜಿಕ ಜಾಲತಾಣದಲ್ಲಾಗ್ಲಿ ಅಥವಾ ಬಹಿರಂಗವಾಗಲಿ ಎಲ್ಲೂ ನೀನು ಪದಾಧಿಕಾರಿಗಳ ಮಾಹಿತಿಯನ್ನ ಹಂಚಿಕೊಂಡಿಲ್ಲ. ನಿನ್ನ ಸಂಘಟನೆಯ ಪದಾಧಿಕಾರಿಗಳ ಮಾಹಿತಿ ನನಗೆ ಬೇಕು. ಮತ್ತೆ ಇನ್ನೊಂದು, ಸೈನಿಂಗ್ ಅಥಾರಿಟಿ, ನಿನ್ನ ಸಂಘಟನೆಯ ಸೈನಿಂಗ್ ಅಥಾರಿಟಿ ಯಾರಿಗಿದೆ? ಅಧ್ಯಕ್ಷನಿಗಿದೆಯಾ, ಉಪಾಧ್ಯಕ್ಷನಿದೆಯಾ, ಪ್ರಧಾನ ಕಾರ್ಯದರ್ಶಿ ಇದೆಯಾ? ಇದೊಂದು ಮಾಹಿತಿ ನನಗೆ ಬೇಕು. ಮತ್ತೆ ಸಂಘಟನೆ ಪ್ರಾರಂಭ ಆದ ಮೊದಲ ಹಂತದಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿತ್ತು, ಅದೊಂದು ಮಾಹಿತಿ ನನಗೆ ಬೇಕು. ಮತ್ತೆ ಇಲ್ಲಿವರೆಗೂ ನೀನೇನು ನಾಗರಕಟ್ಟೆ ದೇವಸ್ಥಾನ ಮುಗಿದ ನಂತರ ಅಲ್ಲಿಂದ ಇಲ್ಲಿವರೆಗೂ ನಿನಗೆ ಎಷ್ಟು ಹಣ ಸಂಗ್ರಹ ಆಯ್ತು ಫೋನ್ ಪೇ ಗೂಗಲ್ ಪೇ ಮುಖಾಂತರ ಹಿಂದೂಗಳಿಂದ, ಆ ಹಣವನ್ನು ಯಾವುದಕ್ಕೆ ಬಳಕೆ ಮಾಡ್ಕೊಂಡಿದೆ ಅನ್ನುವುದನ್ನ ಇಲ್ಲಿವರೆಗೂ ನೀನು ಫೇಸ್ಬುಕ್ ನಲ್ಲಿ ಹಂಚಿಕೊಂಡಿಲ್ಲ. ಮೊದಲು ಹಂಚಿಕೊಳ್ತಾ ಇದ್ದೆ, ಈ ನಾಗರಕಟ್ಟೆ ದೇವಸ್ಥಾನ ಸ್ವಚ್ಛತೆ ಮಾಡೋ ಮೊದಲು ಹಂಚಿಕೊಳ್ತಾ ಇದ್ದೆ. ಯಾವಾಗ ನೀನು ದೇವಸ್ಥಾನ ಹಂತ ಮುಗೀತು, ಅಲ್ಲಿಂದ ಇಲ್ಲಿವರೆಗೂ ನೀನು ಯಾವುದೇ ದಾಖಲಾತಿಗಳನ್ನ ಬಿಡುಗಡೆ ಮಾಡಿಲ್ಲ. ನೀನು ಹಿಂದೂ ಧರ್ಮದ ರಕ್ಷಕನೇ ಇರ್ಬೋದಪ್ಪ, ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಿನಗೆ ನನಗೆ ವೈಯಕ್ತಿಕವಾಗಿ ಯಾವುದು ವೈಯಕ್ತಿಕ ದ್ವೇಷ ಇಲ್ಲ ಪಾಪ. ನಿನ್ನ ವಿರುದ್ಧ ನಾನು ವೈಯಕ್ತಿಕವಾಗಿ ಎಲ್ಲೂ ಟೀಕೆ ಮಾಡಿಲ್ಲ. ನೀನು ಒಂದು ಸಂಘಟನೆ ಧರ್ಮದ ವಿಷಯವಾಗಿ ನೀನೇನು ಹಣ ಕೇಳ್ಕೊಂಡು ಇವತ್ತು ಹಿಂದೂಗಳನ್ನ ದಾರಿ ತಪ್ಪಿಸಿ ಸಮಾಜದಲ್ಲಿ ಒಂದು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಲ್ಲ, ಅದೇ ವಿಷಯವಾಗಿ ನನ್ನ ಧ್ವನಿ ಎತ್ತಾ ಇದ್ದೀನಿ ಅಷ್ಟೇ. ಆದ್ರಿಂದ ಏನ್ ಇವತ್ತು ನೀನು ನನಗೆ ಚಾಲೆಂಜ್ ಮಾಡಿದೀಯಾ, ನಿನ್ನ ಚಾಲೆಂಜ್ ಅನ್ನ ನಾನು ಸ್ವೀಕಾರ ಮಾಡಿದ್ದೀನಿ. ನೀನು ಮುಂದಿನ ವಾರ ಈ ಎಲ್ಲ ದಾಖಲಾತಿಗಳನ್ನ ರೆಡಿ ಮಾಡಿಟ್ಕೊಂಡು ನಿನ್ನ ಆಫೀಸ್ಗೆ ನಿನ್ನ ಸಮಯ ತಿಳಿಸು, ದಿನಾಂಕ ತಿಳಿಸು. ನನ್ನ ದೂರವಾಣಿ ಸಂಖ್ಯೆ 9845697444. ನೀನು ವಾಟ್ಸಪ್ ಆದ್ರೂ ಮಾಡು, ಓಕೆನಾ? ಇಲ್ಲ ವಾಟ್ಸಪ್ ಕಾಲ್ ಆದ್ರೂ ಮಾಡು, ಒಂದು ಮೆಸೇಜ್ ಆದ್ರೂ ಹಾಕು, ಇಲ್ಲ ಫೇಸ್ಬುಕ್ ಮುಖಾಂತರ ನೀನೇ ಲೈವ್ ಮಾಡು. ಯಾಕೆ ನೀನು ಶಿಷ್ಯರ ಕಡೆಯಿಂದ ಮಾಡಿಸಿದ್ಯಾ? ನಿನ್ನೆ ಅವನ್ಯಾರೋ ಸೂರ್ಯ ಅಂತ ಇದ್ದಾನಲ್ಲ, ನಿನ್ನ ಅದ್ವಾ ಟಿವಿ ಆಂಕರ್, ಅವನ ಕಡೆಯಿಂದ ಮಾಡಿಸಿದ್ಯಾ? ಅವನಿಗೆಲ್ಲಪ್ಪ ನಾನು ಹೇಳಿರೋದು, ನಿನಗೆ ಹೇಳಿರೋದು. ಮೊದಲು ನೀನ್ ಲೈವ್ ಮಾಡು, ಎಲ್ಲ ಮಾಹಿತಿ ಕೊಡು, ನಾನು ಕೇಳಿರ್ತಕ್ಕಂಥ ಮಾಹಿತಿ ಕೊಡು, ನಂತರ ನೀನು ಮಾತಾಡು. ಸ್ನೇಹಿತರೆ, ಏನು ಈತ ನಿರಂತರವಾಗಿ ಅಶ್ಲೀಲ ಪದಗಳನ್ನು ಬಳಕೆ ಮಾಡಿಕೊಂಡು ಹಿಂದೂಗಳನ್ನ ದಾರಿ ತಪ್ಪಿಸ್ತಕ್ಕ ಕೆಲಸ ಮಾಡ್ತಾ ಇದ್ದಾನ, ಇದರ ವಿರುದ್ಧ ಮಾತ್ರ ನನ್ನ ಧ್ವನಿ. ಯಾವತ್ತೂ ನಾನು ಹಿಂದೂ ವಿಷಯವಾಗಿ ಅಥವಾ ಹಿಂದೂಗಳ ವಿರುದ್ಧವಾಗಲಿ ನಾನು ಮಾತಾಡಿಲ್ಲ. ಇವನು ಮಾಡ್ತಕ್ಕಂಥ ಕೆಲಸದ ವಿರುದ್ಧ ನಾನು ಮಾತಾಡ್ತಾ ಇದ್ದೇನೆ ಹೊರತು ಇವನ ಕೆಲಸ ಯಾವ ರೀತಿ ಮಾಡ್ತಾ ಇದ್ದಾನೆ, ಸಮಾಜದ ದಾರಿಯನ್ನ ಹೇಗೆ ತಪ್ಪಿಸ್ತಾ ಇದ್ದಾನೆ ಅನ್ನೋ ಮಾತನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಆದ್ರಿಂದ ಪುನೀತ್ ಕೆರೆಹಳ್ಳಿ, ಇವತ್ತು ನನಗೆ ಡೇಟ್ ತಿಳಿಸು, ನೀನು ಫೇಸ್ಬುಕ್ ಮಾಡ್ಕೊಂತ ನಾನು ತಿಳಿಸು, ಇಲ್ಲ ಮೆಸೇಜ್ ಆದ್ರೂ ಮಾಡು. ಮುಂದಿನ ವಾರ ನೀನು ಪ್ರತಿಯೊಂದು ದಾಖಲಾತಿಗಳನ್ನ ರೆಡಿ ಮಾಡಿಕೊಂಡು ನೀನು ನನಗೆ ಸಮಯ ಕೊಡು. ಬಂದ ಮೇಲೆ ನನಗೆ ಅದು ಇಲ್ಲ ಇದು ಇಲ್ಲ, ನಾನು ಅಧ್ಯಕ್ಷನಿಲ್ಲ, ಕಾರ್ಯದರ್ಶಿ ಇಲ್ಲ, ಪ್ರಧಾನ ಕಾರ್ಯದರ್ಶಿ ಇಲ್ಲ ಅಂತ ದಯವಿಟ್ಟು ಹೇಳ್ಬೇಡ. ಎಸ್ಕೇಪ್ ಆಗ್ಬೋಡ, ಯಾಕಂದ್ರೆ ನೀನು ಎಸ್ಕೇಪ್ ಆಗೋದ್ರಲ್ಲಿ ಪರಿಣಿತ, ಎಲ್ಲದರಲ್ಲೂ ಗೊತ್ತು ನಮ್ಗೆ. ಆದ್ರಿಂದ ಮುಂದಿನ ವಾರ ನೀನೇ ದಿನಾಂಕ ಕೊಡು, ನಿನ್ನ ಕಚೇರಿಗೆ ನಾನು ಬರ್ತೀನಿ. ದಯವಿಟ್ಟು ಎಲ್ಲ ಮಾಹಿತಿಯೊಂದಿಗೆ ಸಂಪೂರ್ಣ ಹಿಂದೂ ಬಾಂಧವರು, ಕರ್ನಾಟಕದ ಸಂಪೂರ್ಣ ಹಿಂದೂ ಬಾಂಧವರಿಗೆ ಇಲ್ಲಿವರೆಗೂ ನೀನು ಸಂಗ್ರಹ ಮಾಡಿದ ಹಣದ ವಿಷಯವನ್ನ ಲೈವ್ ಮಾಡೋಣ. ಎಷ್ಟು ಸಂಗ್ರಹ ಆಗ್ತಾ ಇದೆ ಪ್ರತಿ ತಿಂಗಳು, ಮತ್ತೆ ಪ್ರತಿ ತಿಂಗಳು ನೀನು ಎಷ್ಟು ಖರ್ಚು ಮಾಡ್ತಾ ಇದೀಯಾ, ಧಾರ್ಮಿಕ ಕೆಲಸಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದೀಯಾ, ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದೀಯಾ, ಹಾಗೂ ನಿನ್ನ ವೈಯಕ್ತಿಕ ಜೀವನಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದೀಯಾ, ದಯವಿಟ್ಟು ಸಂಪೂರ್ಣ ಮಾಹಿತಿಯನ್ನ ಕೊಡು ನೀನು. ಇಷ್ಟೇ ನಾವು ಕೇಳೋದು, ಬೇರೆ ಏನಿಲ್ಲ. ಆದ್ರಿಂದ ನೀನು ರೆಡಿ ಇದೆಯಾ ಅಂತ ಅನ್ಕೊಂಡು ನಿನ್ನ ಸವಾಲನ್ನ ನಾನು ಸ್ವೀಕರಿಸಿದ್ದೇನೆ. ಮುಂದಿನ ವಾರ ಕಾನೂನಿನ ಚೌಕಟ್ಟಿನಲ್ಲಿ ನಾನು ಬರ್ತೇನೆ. ಯಾವುದು ನನಗೆ ಭಯ ಅಂತ ಕೇಳಿದ್ಯಾ? ಭಯ ಇಲ್ಲ ಅಂದ್ರೆ ನಾನು ಮಾತಾಡ್ತಿದ್ದೇನಪ್ಪ, ಭಯ ಇದೆ ನನಗೆ ಏನಾದ್ರು? ದಮ್ಮಿದ್ರೆ ಬಾರೋ, ಭಯ ಇಲ್ಲ ಅಂತ ಮಾತಾಡ್ತೀಯ ಅಂತಲ್ಲ. ಮೊದಲು ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಟೀಕೆ ಮಾಡೋದನ್ನ ಬಿಟ್ಟು ಸರಿಯಾಗಿ ಉತ್ತರ ಕೊಡೋದ್ ಕಲಿ. ಬಾಯಿ ಬಂದಂಗೆ ಅಪ್ಪನು ಅಮ್ಮನು ಅಂತ ಮಾತಾಡ್ತೀಯ ನೀನ್ ಯಾವ ಸೀಮೆ ಹಿಂದೂ ಹೋರಾಟಗಾರ ಮರೆಯ? ಸ್ನೇಹಿತರೆ, ನಾನು ಮುಂದಿನ ವಾರ ಇವನ ಕಚೇರಿಗೆ ಹೋಗೋ ರೆಡಿ ಇದ್ದೀನಿ. ಇವನ ಸಂಪೂರ್ಣ ಮಾಹಿತಿ ನನಗೆ ಕೊಡಬೇಕು. ಇವನ ಸವಾಲನ್ನು ಸ್ವೀಕರಿಸಿದ್ದೇನೆ. ಕೆರೆಯಲ್ಲಿ ಮತ್ತೊಮ್ಮೆ ಸ್ಪಷ್ಟ ನೀಡ್ತಾ ಇದ್ದೇನೆ, ದಿನಾಂಕ ನೀನೇ ನೀಡು, ಇಲ್ಲ ನನಗೆ ಅವಕಾಶ ಕೊಡು. ನೀನ್ ಯಾವ ದಿನಾಂಕ ಹೇಳ್ತೀಯ ಆ ದಿನಾಂಕ ಮುಂದಿನ ವಾರ ಬರಕ್ ಸಿದ್ಧನೇ ಇದ್ದೇನೆ. ಸ್ನೇಹಿತರೆ, ಜೈ ಶ್ರೀರಾಮ್.